ಬರ್ತದಲ್ಲ ಹೆಂಡತಿಕ್ ಬಾಟ ಹೊಡ್ಸ್ಕೊಳ್ಳೋದು ಬಾಟ ಕೈಲಿ.
ನಾಚಿಕೇರಿ ಬರ್ತದ ಇಲ್ಲ? ಹಾ, ಹೊಡ್ಸ್ಕೊಂಡ
ಬರಾಗ ಟಾಟಾ ಮಾಡ್ತಾಳತ್ತ, ರೊಕ್ಕ ಒಯ್ದು ಕೊಡ್ಲಿಕ್ಕೆ ಬಾಟಾ ತೋರಿಸ್ತಾಳ.
ಬಾಟ ತೋತಾಳತ್ತ ನೋಡ್ರಿಪ್ಪ, ನೋಡ್ರಿ ಅಂತ.
ಬಾಟದವನೇ ನಾ ಅಂದಿನಿ.
ಬಾಟ ತೋರ್ತಾಳತ್ತ, ಬೆಲ್ಲುಣಿಗೆ ತೋತಾಳತ್ತ.
ನೋಡು.
ಇನ್ನೊಂದ್ ಜಾರಿ ನಿತ್ಯ ಏನ್ ತೋತಾಳ ಗೊತ್ತಿಲ್ಲ.
ತಾಯಿ ಎಂತಕ್ಕಿ ಏನತಕ್ಕಂತ ನಿನಗೊಂದು ಹೇಳ್ತೀನಿ ಮಗನ, ಕೇಳು. ಮನಿ ಮುಂದ ನಾಯಿ ಸಾಕಿರ್ತಿದಿ.
ಹೌದು.
ನಾಯಿಗೆ ಬ್ಯಾಟಿ ನಾಯಿ ಸಾಕ್ತಿ ಮಲ ಹಿಡ್ಕೊಂಡು ಬರ್ಲಾಕ.
ಹೌದಲ್ರಿ.
ಅದು ನಾಯಿಗೆ 2 ಹೊತ್ತು ಜಳಕ ಮಾಡಿಸ್ತಿ, 3 ಹೊತ್ತು ಊಟ ಹಾಕ್ತಿ ನಾಯಿಗೆ.
ಬಿಸ್ಕಿಟ್ನು ತಿನ್ನಿಸ್ತಾನ.
ಬಿಸ್ಕಿಟ್ ತಿನ್ನಿಸ್ತಿ ಮನಿ ಮುಂದಿನ ನಾಯಿಗೆ.
ಹೌದು.
ನಾಯಿಗೆ 2 ಹೊತ್ತು ಜಳಕ ಮಾಡಿಸುದೆ ಹಡದಿರ್ತಕ್ಕಂತ ತಾಯಿಗೆ ಒಂದೇ ಹೊತ್ತು ಜಳಕ ಮಾಡಿಸುವ ಕುರ್ಸಾಲೆ.
ಅಂತದ್ ಮಾಡ್ಸಾಲಿಮ.
ಅದು ನಿನ್ನ ಋಣ ಮುಟ್ತದ. ನಾಯಿಗೆ 3 ಹೊತ್ತು ರೊಟ್ಟಿ ಹಾಕುದೆ ತಾಯಿಗೆ ಒಂದೇ ಹೊತ್ತು ರೊಟ್ಟಿ ಹಾಕು.
ಹೌದು. ಋಣ ಮುಟ್ತದ.
ಹಡದಿರ್ತಕ್ಕಂತ ತಾಯಿ ಋಣ ಮುಟ್ತದ. ಈಗ ಹೆಂಡತಿಗೆ ಹಾಕೋರು ನಾಯಿಗೆ ಹಾಕೋರು ಬಾಳ ಮಂದಿ ಆಗ್ಯಾರ ಇಲ್ಲಿ.
ಪಾಕಿಟ್ ಹಾಲ್ ಕುಡ್ದನತ್ತ, ನಂದಿನಿ ಹಾಲ್ ಕುಡ್ದನತ್ತ, ಏನ್ ಕುಡ್ದನಪ್ಪ ಇವ?
ಅದಕ್ಕ ಅಂತ ಪಟ್ಟಣ ಶೆಟ್ಟಿ ಅವರು ಕೂಡ ಒಂದು ಕೇಳುದ ಇವ್ರಿಗೆ.
ಹೌದು. ಹೌದು. ಏನ್ ಕೇಳುದಾದ್ರಿಪ್ಪ?
ನಮ್ಮವ್ವ ಲಕ್ಷ್ಮಿ ಚಾನ್ ಕೊಟ್ಟಿಗೆ ಅವರು ಸೀರೆ ತಂದು ಉಡಿಸಿದ್ರು, ಕೂಕಮ್ ಹಚ್ಚಲಕ್ ಹೋದಳು.
ಹೌದು. ಹೋದ್ರು.
ಯಾರು ಇಸ್ಲಾಂ ಧರ್ಮದವ್ರು ಇದ್ರಿ ಏನ್ ತಪ್ಪು ತಿಳ್ಕೊಬ್ಯಾಡ್ರಿ.
ಹೌದು.
ಕೂಕುಮ ಹಣಿಗೆ ಕೂಕುಮ ಹಚ್ಚಲಕ್ ಹೋದಳು.
ಒಲ್ಲೆ ಅಂದ್ರ
ಹಿಂಗ ಗೋಣ ಮ್ಯಾಕೆತ್ತಿ ಕೊಳ್ಳ ಕೊಟ್ಲು.
ಹೌದು.
ಲಕ್ಷ್ಮಿ ಅವ್ಗ.
ಹೌದು.
ನಮ್ಮ ಲಕ್ಷ್ಮಿ ತಾಯಿಗೆ ಹಿಂಗ್ ಕೊಳ್ಳ ಕೊಟ್ಲು, ಕೊಳ್ಳಿಗೆ ಹಚ್ಚಿರಿ ಅಂತ ಹೇಳಿ.
ಹೌದು.
ಆ ತಾಯಿ ಯಥಾರ್ಥ ಸುಮ್ಮ ತನ್ನ ಕೊಳ್ಳಿಗೆ ಕೂಕುಮ ಹಚ್ಚದಳು.
ಹೌದು.
ಆ ನಸರಿನ ಕೊಳ್ಳಿಗೆ ಕೂಕುಮ ಹಚ್ಚದಳು. ಯಾಕ? ಇಸ್ಲಾಂ ಧರ್ಮದವರು.
ಹೌದು.
ಹೌದಿಲ್ಲ?
ಹೌದು.
ಕೊಳ್ಳಿಗೆ ಕೂಕುಮ ಹಚ್ಚದಳು. ಕೂಕುಮ ಅಂದ್ರ ಕೊಳ್ಳಿಗೆ, ಬಂಡಾರ ಅಂದ್ರ ಹಣಿಗೆ ಯಾಕ?
ಯಾಕ?
ಯಾಕೆವ ನನಗ್ ಸಂಶಯ ಬಂದದ. ಈ ಸತ್ ಬಂದು ನೋಡ್ರಿ, ಸಲ ಹಾಡ್ಲಕ್ ಬಂದ್ರ ಅಂದ್ರ ಹಣಿ ಬಂಡಾರ ಇರ್ತದ ಹೆಣ್ಮಗ ಹುಡುಗಿಗೆ.
ಹೌದು.
ಕೂಕುಮ ಅಂದ್ರ ಕೊಳ್ಳಿಗೆ ಯಾಕೆ ಹಚ್ಕೊಂಡ್ಳು? ಕೂಕುಮಕ್ಕ ಬಂಡಾರಕ್ಕ ಏನ್ ವ್ಯತ್ಯಾಸ ಐತಿ? ಇದು ನಿನಗ ಪ್ರಶ್ನೆ.
ಹಾ.
ಇದು ಉತ್ತರ ಹೇಳ್ಬೇಕು ನನಗ.
ಹೇಳ್ತಾರ ಹೇಳ್ತಾರ.
ಹೇಳಿಕ್ ಬಿಡಂಗಿಲ್ಲ.
ಏ ಹಂಗೆ ಅಂತ ತಂಟು ಮಾಡ್ಲಕ್ ಹೋಗ್ಬೇಡ್ರಿ.
ಬಂಡಾರ ಹಣಿಗಿ ಕೂಕುಮ ಕೊಳ್ಳಿಗೆ ಯಾಕೋ ನಿಮಗ?
ಹಾ.
ಏಯ್ ಹುಚ್ಚ.
ಹಾ. ಸಂಶಯ ಬಂದಿದ್ ಮಾತ್ ಕೇಳಕತ್ತದ ಇದು.
ಹಾ.
ಹೌದು.
ಹಂಗದ ನೋಡು, ಸಿಂದಗಿ ಬಸ್ ಸ್ಟ್ಯಾಂಡ್ ಆಮ್ಲೆಟ್ ಮಾರವಾಗ್ಯಾನ.
ನೋಡ್ಪ, ಸಣ್ಣ ಹುಡುಗರು ಸಣ್ಣ ಹುಡುಗರು.
ಬಸ್ ಸ್ಟ್ಯಾಂಡ್. ಅದಕ್ಕ ನಾ ಕೇಳುದಿದ್ ಪ್ರಶ್ನೆ ನಿಮಗ, ಬಂಡಾರ ಅಂದ್ರ ಹಣಿಗಿ, ಕೂಕುಮ ಅಂದ್ರ ಕೊಳ್ಳಿಗೆ ಯಾಕ?
ಹೌದು, ಹಣಿಗೆ. ಕೊಳ್ಳಿಗೆ ಯಾಕ?
ಅದಕ್ಕ ಏನ್ ಪರ್ಕದ, ಏನ್ ವ್ಯತ್ಯಾಸ ಐತಿ? ಮತ್ತ ಬಂಡಾರ ಹಣಿಗೆ ಹಚ್ಕೊಂಡ ಕೂಕುಮನು ಹಣಿಗೆ ಹಚ್ಕೋಬೇಕಾಗಿತ್ತು, ಯಾಕ ಹಚ್ಕೋಲಿಲ್ಲ?
ಹೌದು. ಹಾ, ಸಂಶಯ ಬಂದ.
ಹಾ.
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 ಹಣ.
ಅದಕ್ಕೆ ಇದು ಉತ್ತರ ಕೇಳಿದೆವು ಅಂತ ನಮ್ಮ ತಾಯಿ ಶರಣಪ್ಪ ಕಾಕರಲ್ರಿ. ಶರಣಪ್ಪ ಕಾಕ ಎಲ್ಲಿಗೆ ಬಿಟ್ಟಿದ್ದೇವಿ?
ಎಲ್ಲಿ ಬಿಟ್ಟಿದೇವ್ರಿ?
ಹಾ?
ನಾನು ಅವ ಕೇಳ್ಬೇಕ್ರ, ಅವ ತರಕ್ ಹಿಡಿದಿರ್ತಾನ.
ಹಾ ಹಾ ನೀವೇ ಹೇಳ್ಬೇಕು.
ಅದಕ್ಕ ನಮ್ಮ ಹಡದಿರ್ತಕ್ಕಂಥ ತಾಯಿ ಎಂದು ಆಯರಿ ಕೊಟ್ಟಿರ್ತಕ್ಕಂಥವ್ರು ಮುಗಿಸಾನು.
ಹೌದು.
ಇನ್ನ ಮುಂದೆ ಚಾಲು.
ಹೆಂಗ್ರಿಪ್ಪ?
ಹೆಂಗ್ ಚಾಲು?
ಹೆಂಗ್ರಿ?
ಹೇಳಿದ್ರವ್ರು.
ಏನತ್ತ?
ನೀ ಎಟ್ಟು ಹುಚ್ಚದಿ, ನೀ ಎಟ್ಟು ಮಳ್ಳಾದಿದಿ, ನೀ ಏನ್ ಮಾತಾಡದಿ ಏನಿಲ್ಲ.
ಹೌದು. ಹೌದು.
ಆ ತಾಯಿದರ್ ಕೂತಿದ್ರು ಅವ್ರು.
ಹಾ.
ಏನ್ ಹೇಳಿದ್ರ ಅವ್ರು?
ಏನ್ ಹೇಳಿದ್ರಿಪ್ಪ ತಾಯಿಯವರು?
ತಾಯಿ ಗತ್ತರಿಗೆ ಭಾಗ್ಯವಂತಿ ಕೂತಂಗ ಆಗ್ಯದ ತಾವ್ ಪೂರ್ ಹೇಳ್ತದ ಬಾಯಿ.
ಹಾ.
ಇವ ಆತನ ಚಸ್ಮಾ ಹಾಕೊಂಡು ಕುಂದಿರ್ತಾಳೇನು,
ಚಸ್ಮಾ ಹಾಕೊಂಡ್ ಕೈ ಕಟ್ಕೊಂಡ್ ಕುಂಡಿರ್ತಾಳೇನು, ತಂಬಾಕ್ ಚೀಲ ಹಿಡ್ಕೊಂಡ್ ಕುಂಡಿರ್ತಾಳೆ, ಎಲ್ಲಿ ಕಲ್ತಿರು ಆಟ ಇವು?
ತಂಬಾಕ್ ಚೀಲ ಹಿಡ್ಕೊಂಡು ಕುಂದಿರ್ತಾಳೇನು.
ಹಾ.
ಎಲ್ಲಿ ಕಲ್ತಿಯಪ್ಪ?
ಇವನ್ ಬೈ.
ನೀವು ಯಾಕೆ ಬಡ್ದಾಡ್ತೀರಿ ಗೊತ್ತಿಲ್ಲ ನಿಮ್ಗೆ, ನನಗ್ ಗೊತ್ತದದು.
ಯಾಕ?
ಆ ಹುಡುಗಿ ಒಂದು ಬಾಯಿ ಹೆಣ್ಣು ಹಡ್ದಾಳ ಗೊತ್ತದಿಲ್ಲ?
ಹೌದು.
ಹಾ.
ಹಡ್ದಾಳ.
ಹಿಂಗ ಒಬ್ಬ ರಾಜ್ಯ ಒಂದ್ ಹೆಣ್ಣು ಮಗಳಿತ್ತ ರಾಜನ ಮನ್ಯಾಗ. ಇಂತ ಒಂದ್ ಎರಡು ಬಾಳ ತಾಳ ಬಡಿತಾವ ನೋಡು, ಕುಣದ್ಯಾಡಿ ಕುಣದ್ಯಾಡಿ ತಾಳ ಬಡಿ ದಿಮ್ ಬಡಿ ನಿನಗಲ್ಲಪ್ಪ ಇವಂಗ.
ಈ ಕಡೆ.
ಆ ದಿಮ್ಮ ಬಡಿದು ಹೊರ ಹೊರ ಮಾತಾಡ್ತದ ನೋಡಿದು ಮಾಳು.
ಹಾ ಹಾ ಅಡ್ಡ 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 ಅಡ್ಡ.
ಹಾ, ಇಂಥವು ಎರಡು, ಒಂದು ಕತ್ತಿ ಒಂದು ನಾಯಿ ಸಾಕಿದತ್ತ ಒಂದ್ ಹೆಣ್ಣು ಮಗಳಿದ್ದಳತ್ತ ರಾಜನ ಮನ್ಯಾಗ.
ಹೌದ್.
ಹೆಣ್ಣು ಮಗಳಿದ್ದಾಗ ಆ ಹೆಣ್ಣು ಮಗಳಿಗೆ ನಾವತ್ ರಾಜ ಏ ನಿನ್ನ ಅವನ್ ಏನಾರ ತಪ್ಪು ಮಾಡದೆ ಅಂದ್ರೆ ನಿನ್ನ ಕತ್ತಿಗೆ ಕೊಟ್ಟು ಲಗ್ನ ಮಾಡ್ತೀನಿ ಅತ್ತಿದ್ದಾತ ರಾಜ.
ಏನತ್ತ? ಆ ರಾಜ್ಯ.
ರಾಜ.
ಹೌದು.
ಆ ಒಂದಾನ ಒಂದಿನ ಕತ್ತಿಗೆ ನಾಯಿಗೆ ಹಕ್ಕಾಕಿ ಹೊಡಿಲಿಕತ್ತ.
ಹೌದು.
ನಾಯಿ ಅಂಜಿ ಓಡಿ ಹೋಗಿ ಬಿಡ್ತತ್ ಹೊರಗ. ಹೊಡಸ್ಕೊಳ್ಳಿಲ್ಲ ಅದು.
ರಾಜನ ಬಡ್ತಿಗೆ.
ರಾಜನ ಬಡತಿಗೆ ನಾಯಿ ಅಂಜಿ ಓಡಾಯ್ತು, ಕತ್ತಿ ಇಲ್ಲೇ ಹೊತ್ ನಿತ್ತು ಹೊಡಸ್ಕೊತ್ತದು.
ಹೌದು.
ಇಂಥದು.
ಇಲ್ಲಿ ಕೂತ.
ಹಾ.
ಹೌದು.
ಇಲ್ಲೇ ಕೂತು ಹೊರಸ್ಕೊತು. ನಾಯಿ ಕೇಳ್ತತ್ ಕತ್ತಿಗೆ.
ಏನತ್ತ?
ಏ ಹೊಸುಳಿ ಮಗನ, ನಾ ಹ್ಯಾಂಗ ಓಡಿ ಹೋದ, ಹ್ಯಾಂಗ ಓಡಿ ಬರ್ಬೇಕು ಅಂದತ್ತ.
ಯಾಕೆ ಹೊಡ್ಸ್ಕೊಂಡ್ರಿ ರಾಜ?
ಯಾಕೆ ಹೊಡಸ್ಕೊಂಡ್ ರಾಜನ ಕೈಲಿ ಅಂದ ಕತ್ತಿ ಹೇಳ್ತತ್ತ ನಾಯಿಗೆ.
ಏನತ್ತ?
ಏ ನಿನಗೇನ್ ಗೊತ್ತದ ಮಗನ, ನಾ ಹುಡುಗಿ ತಪ್ಪು ಮಾಡಿದಾಗ, ರಾಜನ ಮಗಳು ತಪ್ಪು ಮಾಡಿದಾಗ ಕತ್ತಿಗೆ ನಾಯಿ ರಾಜ ಹೇಳ್ಯಾನ. ಆ ರಾಜ ಹೇಳ್ಯಾನ, ನೀ ಒಂದೇ ತಪ್ಪು ಮಾಡ್ದೆ ಅಂದ್ರೆ ನನ್ನ ಮನ್ಯಾಗ ಇದ್ದಿರ್ತಕ್ಕಂತ ಕತ್ತಿ ಕೊಟ್ಟು ಲಗ್ನ ಮಾಡ್ತೀನಿ ಅಂದನ.
ಏನತ್ತ?
ಅದಕ್ಕೆ ಮಗಳು ಕೊಟ್ಟ ಗಿಡ ಕೊಡ್ತಾನ ಅಂತ ತಿಳ್ಕೊಂಡ್ ನಾ ಇಲ್ಲಿ ಅದೀನಿ ಎತ್ತ ಕತ್ತಿ.
ಹಾ, ಹಂಗ ಕತ್ತಿ ಆಗ್ಬೇಡ.
ಎಲ್ಲಾರ ರಾಜಾಗ ರಾಜ ಕತ್ತಿಗೆ ಮಗಳು ಕೊಡ್ತಿರ್ಬೇಕನ?
ಹಾ, ಕತ್ತಿಗೆ ಮಗಳು ಕೊಡ್ತಾನ.
ಹಾ, ಎಲ್ಲಾರ ನಸರಿನ ಬಾಯಿ ನಿಮಗ್ ಮಗಳು ಕೊಡ್ತಾಳೇನು?
ಏನ್ ತೆಗೆದ್ರು ಕಾಲ್ದಾರಿ?
ಏನು ಕೊಡಂಗಿಲ್ಲ, ನೀವು ಇಟ್ಟೆ ಒದರಾಡ್ದು ಚೀರಾಡ್ದು ನಿಮ್ ಮನೆಗೆ ನೀವು ಹೋಗದೆ.
ಹಾ ಹಾ ಆ ಕಡೆ ಜಿಗದಾಟದು, ಈ ಕಡೆ ಜಿಗದಾಟದು, ಆ ಕಡೆ ಹೋಗೋದು, ಈ ಕಡೆ ಹೋಗೋದು.
ಯಾಕೆ ಬೇಕು ಇದು ನಿನಗ?
ಹಾಕಬೇಕು.
ಎಷ್ಟ್ ಒದರಾಡ್ತಿದಿ? ಅದಕ್ಕಿದು ಭಂಡಾರ ಮತ್ತು ಕೂಕುಮಲ್ಲಿ ಏನ್ ವ್ಯತ್ಯಾಸದ ಕರಿ. ನಿಮ್ಮ ಮಾಸ್ತರ್ಗೆ ಏನ್ ಹೇಳ್ತಾನೆ ಹೇಳಿ, ಆ ಬಾಯಿಯರ್ ಹೇಳಿ, ನಿಮ್ ಕೊಟ್ನಾಳ ಮಾಸ್ತರ್ ಹೇಳಿ, ಇಲ್ಲಿಕ್ಕೆ ನಿನ್ನ ನೀಯರ್ ಹೇಳು.
ಹೌದು.
ಬಿಟ್ರ ಅವನು ತಿಂಡಿ ಏನಾರ ಇತ್ತ ಇದ್ರ ಉತ್ತರ ಹೇಳ. ಹೌದ ನಂಗೆ ಹೇಳ್ಬೇಕು ನನಗ.
ಹೇಳ್ತಾನ ಹೇಳ್ತಾನ.
ಭಂಡಾರ ಹಣಿಗೆ ಯಾಕ, ಕೂಪು ಕೊಳ್ಳಿಗೆ ಯಾಕ?
ಕೊಳ್ಳಿಗೆ ಯಾಕ? ಇಲ್ಲೇ ನಮ್ಮ ಎದುರಿಗೆ ಮಾಡಿದ್ರ.
ಇನ್ನೊಂದು ಕೇಳ್ತೀನಿ ಬಾಯಿಯವ್ರು ಇವ್ರಿಗೆ.
ಏನತ್ತ?
ಹಿಂದೂ ಧರ್ಮದಾಗ ಹಚ್ಕೋತಾರೋ ಇಲ್ಲೋ, ಹಚ್ಕೋತಾರೋ ಗೊತ್ತಿಲ್ಲ ನನಗೆ ಕರೆ.
ಹೌದು.
ಈ ಕರ್ನಾಟಕದಲ್ಲಿ, ಜಗತ್ತದಲ್ಲಿ, ಭಾರತದಲ್ಲಿ ಹೆಣ್ಣು ಮಕ್ಕಳು
ಏನ್ ಮಾಡ್ತಾರ್ರಿ?
ಇಲ್ಲಿ ಹಣಿ ಮೇಲೆ ಕೂಕುಮ ಹಚ್ತಾರ.
ಹೌದ್.
ಗೊತ್ತದಿಲ್ಲ ನಿನಗೆ?
ಹಚ್ತಾರ.
ಗೊತ್ತದಿಲ್ಲ?
ಹಾ, ನಮ್ಮ
ಹಣಿ ಮೇಲೆ ಕೂಕುಮ ಹಚ್ತಾರೆ, ಇದು ಗಣಿ ಮೇಲೆ ಕೂಕುಮ ಎದರ್ದು? ಗಂಡನ ಕೂಕುಮ.
ಹೌದ್.
ಯಾಕವ?
ಹಾ, ಗಂಡನ.
ನಟ್ಟ ನಡು ಸೆಂಟ್ರಕ್ ಹಚ್ಚಬೇಕಾದ್ರ ಗಂಡನ ಕೂಕುಮ.
ಕುಂಕುಮ.
ಅದರ ತಳಗಿಲ್ಲಿ ಹಚ್ಚಬೇಕಾದ್ರ ಭಗವಂತನ ಪ್ರಸಾದ.
ಅದು ಪ್ರಸಾದ.
ಇದು ಭಗವಂತನ ಪ್ರಸಾದ.
ಹೌದು.
ಆದಿಶಕ್ತಿ ಪ್ರಸಾದ ಇದು.
ಹೌದು.
ಇದು ಗಂಡನ ಕುಂಕುಮ.
ಹಾ ಹಾ
ಇದು ದೇವ್ರದು, ಇದು ಗಂಡಂದು.
ಹೌದು.
ಇಲ್ಲಿ ಬೇತಲದಾಗ ಹಚ್ತಾರೆ ಒಬ್ಬೊಬ್ಬರು.
ಹೌದು ಹೌದು.
ಇಲ್ಲಿ ಬೇತಲದಾಗ ಹಚ್ಚು ಕುಂಕುಮ ಅದು ಯಾರ್ದು?
ಅದು ಪರಮಾತ್ಮಂದು.
ಯಾಕಪ್ಪ?
ಹೌದು ಹೌದು.
ಹಾ, ಇದು ದೇವ್ರದು, ಇದು ಗಂಡಂದು. ಬೇತಲದಾಗ ಹಚ್ಚುದು ಯಾರ್ದು?
ಯಾರು? ಹಾ, ನಮ್ಮ ಸೌಸ್ಯ ಬಂದಿದ ಮಾತು ಗೊಟ್ನಾಳ ಮಾಸ್ತರ್ ಕೇಳೋದು.
ಅವ ಮಾಸ್ತರರ ಹೇಳಿ, ನಸರಿನ ಬಾಯಿಯರ ಹೇಳಿ.
ಹೌದು.
ಒಟ್ಟಿದ್ ಎರಡೂ ಉತ್ತರನ ಹೇಳ್ಬೇಕು. ಅವ ಕೈಲಿ ಆಲಿಕಂದ್ರೆ ಕಿಮಾರ ಹೇಳಿ ಚೊಣ್ಯ. ಇಲ್ಲಿ ಕೂತ ನೋಡು.
ಗೊತ್ತಾ ನೋಡ.
ತಗಲ್ಬಾಗಿ.
ಹೌದು ಹೌದು.
ಕಂಬಾಗಿ.
ಕಂಬಾಗಿ.
ಇವಾರ ಹೇಳಿ.
ಹೌದು.
ಇವ್ ಎರಡು ಕೂತ್ರ ಅವ ಹೇಳ್ತಾನ ಮುಂದ್ ಮುಂದಿನ ಪಳಕ್ ಬಂದು.
ಹೇಳ್ತಾನ ಹೇಳ್ತಾನ.
ಹಾ, ಈಗ ಮಾತಾಡ್ಲಾರ್ದೆ.
ಹೌದು.
ಒಂದ್ ಕ್ಯಾಲಿ.
ಯಾವುದು?
ಒಂದ್ ಬೆಕ್ಕಿಂದ ಹಾಡಮೇನ್ರಿ?
ಏ, ಬ್ಯಾಡ್ರಿ.
ಬೆಕ್ಕಿಂದ ಹಾಡಮೇನ ಮತ್ತ ಒಂದ್ ಹೆಂಡತಿ ಬಗ್ಗೆದಾಗ ಹಾಡ್ಲೆ. ಹೆಂಡತಿ ಮ್ಯಾಗ ಹಾಡ್ರಿ.
ಹೌದು.
ಹೆಂಡತಿ ಮ್ಯಾಗ ನನ್ನ ಹೆಂಡತಿ ಕಲತಾಕಿ ಈಕಿ ಬೆಂಗಳೂರು ಪ್ಯಾಟೆಕ್ಕಿ.
ಹೌದು.
ಇದು ಹಾಡ್ಲೇನ?